ಇವತ್ತು ನಾನು ಗೃಹ ಸಚಿವರ ಹೇಳಿಕೆಯನ್ನು ನೋಡಿದೆ. ಹರಿಪ್ರಸಾದ್ ಅವರ ಹೇಳಿಕೆ ಬಗ್ಗೆ ಅವ್ರು ಹೇಳ್ತಾರೆ, ನಮ್ಮ ಪಕ್ಷದ ಭಾಳ ಸೀನಿಯರ್ ಲೀಡರು, ಕೆಲವು ಮಾಹಿತಿಗಳು ಇರ್ಬೋದು ಅವ್ರಿಗೆ, ಆದರೆ ಸದ್ಯ ನಾವು ನೋಟಿಸ್ ಗಿಟಿಸ್ ಏನು ಕೊಡಲ್ಲ, ಪ್ರಸಂಗ ಬಂದರೆ ಸಂದರ್ಭ ಬಂದರೆ ಅವ್ರ ಹತ್ರ ನಾವು ಮಾತಾಡ್ತೀವಿ ಅಂತ. ಹರಿಪ್ರಸಾದ್ ಅವರು ಇಡೀ ಕರ್ನಾಟಕವೇ ಬೆಚ್ಚಿ ಬೀಳುವಂಥ ಹಿಂಸೆಗಳು ನಡಿಬೋದು ಅನ್ನುವಂಥ ಒಂದು ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ಅಯೋಧ್ಯೆ ಹೋಗುವಂಥವ್ರಿಗೆ ಭಯಭೀತಿ ಹುಟ್ಟಿಸುವಂಥದ್ದು, ಇನ್ನೊಂದು ಕಡೆ ಗೋಧ್ರಾ ಮಾದರಿ ಕಾಂಡಗಳು ಪ್ರಕರಣಗಳು ಆಗಬೇಕನ್ನುವಂಥ ಪ್ರೇರಣೆ ಪ್ರಚೋದನೆ ಕೊಡುವಂಥದ್ದು ಆ ಹೇಳಿಕೆಯಲ್ಲಿದೆ. ಗೃಹ ಸಚಿವರು ನಮ್ಮ ಇಲಾಖೆಗೆ ಮಾಹಿತಿನೇ ಇಲ್ಲ ಅಂತಾರೆ. ಅಂದರೆ ಇಂಟೆಲಿಜೆನ್ಸ್ ಫೇಲಿಯರ್ ಆಗಿದ್ದು ಭಾಳ ಸ್ಪಷ್ಟವಾಗಿದೆ. ಯಾವ ಮಾಹಿತಿ ಒಬ್ಬ ಎಮ್ ಎಲ್ ಸಿಗಿದೆಯೋ ಆ ಮಾಹಿತಿ ಇಡೀ ಪೊಲೀಸ್ ಇಲಾಖೆಗೆ ಇಲ್ಲ ಅಂದರೆ ಇಂಟೆಲಿಜೆನ್ಸ್ ಫೇಲಿಯರ್ ಖಂಡಿತವಾಗೂ ಆಗಿದೆ. ಅದನ್ನು ಒಪ್ಕೋಬೇಕು. ಯಾರ್ಯಾರು ಗೃಹ ಸಚಿವರು ಇದರ ಬಗ್ಗೆ ಗಂಭೀರವಾಗಿ ಇಂಡಿ ಅವರು ಇಂಟೆಲಿಜೆನ್ಸ್ ಫೇಲಿಯರ್ ಆಗಿದೆ ಅಂತೂ ಭಾಳ ಸ್ಪಷ್ಟವಾಗಿದೆ. ಸರ್ಕಾರಕ್ಕೆ ಇಲಾಖೆ ಮೇಲೆ ಹಿಡಿತ ಇಲ್ಲದು ಭಾಳ ಸ್ಪಷ್ಟವಾಗಿದೆ. ಎರಡನೇದಾಗಿ ಅವರು ಇದನ್ನು ಭಾಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ಸಂದರ್ಭ ಬಂದರೆ ಮಾತಾಡ್ತೀವಿ ನಾವು, ಅವರು ಹಿರಿಯ ನಾಯಕರು ಅಂತ. ಇದೇ ಮಾತನ್ನು ಬೇರೆ ಯಾರು ಹೇಳಿದರೆ ಸುಮ್ಮನೆ ಇರ್ತಿದ್ರ? ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆಸಿ ಎಂಕ್ವೈರಿ ಮಾಡ್ತಿದ್ರು, ನೋಟಿಸ್ ಕೊಡ್ತಿದ್ರು. ವಿರೋಧ ಪಕ್ಷದವ್ರು ಇದ್ದರೆ ಎಫ್ ಐ ಆರ್ ಮಾಡ್ತಿದ್ರು ಎಷ್ಟೊತ್ತಿಗೆ, ಪ್ರಚೋದನೆಕಾರಿ ಹೇಳಿಕೆ ಆಗಿದೆ ಮಾಡಿದ್ದಾರೆ ಅಂತ ಹೇಳಿ, ಶಾಂತಿ ಭಂಗ ಮಾಡುವಂಥ ಹೇಳಿಕೆ ಮಾಡಿದ್ದಾರೆ ಅಂತ ಎಫ್ ಐ ಆರ್ ಮಾಡ್ತಿದ್ರು. ಒಬ್ಬರಿಗೊಂದು ನ್ಯಾಯ, ಇನ್ನೊಬ್ಬರಿಗೊಂದು ನ್ಯಾಯ, ಇದೇ ನಿಮ್ಮ ನ್ಯಾಯಸಮ್ಮತವಾದಂಥ ಆಡಳಿತವ? ಅದಕ್ಕೆ ಕೂಡಲೇ ಹರಿಪ್ರಸಾದ್ ಅವ್ರಿಗೆ ಏನು ಅವರು ಹೇಳಿದ್ದಾರೆ, ನಾ ಕರೆದ್ರೆ ನಾನು ಮಾಹಿತಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಕರೀಲಿ, ಅವ್ರು ಕರೆಸಿ ಮಾಹಿತಿಯನ್ನು ಪಡೆದು ಎಲ್ಲೆಲ್ಲಿ ಈ ಥರ ಹುನ್ನಾರ ನಡೆದಿದೆ ಗೋಧ್ರಾ ಮಾದರಿ ಘಟನೆ ಮಾಡೋದಕ್ಕೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಬೇಕು ಕೂಡಲೇ.